ಇದೆ. ಕೆಲ ಸೈನಿಕರು ಕೂಡ ಗಾಯಾಳುಗಳಾಗ್ತಿದ್ದಾರೆ. ಅವರ ಈ ಶ್ರಮಕ್ಕೆ ಇಡೀ ಭಾರತೀಯರ ದೊಡ್ಡದೊಂದು ನಮನ ಇದೆ. ಭಾರತಕ್ಕೆ ಗೊತ್ತಿದೆ ಈಗಾಗ್ತಿರುವ ದಾಳಿ ಎಷ್ಟು ಪ್ರಖರವಾದದ್ದು ಅಂತ ಹೇಳಿ. ಅದರ ಜೊತೆ ಜೊತೆಗೆ ಭಾರತಕ್ಕೆ ಗೊತ್ತಿದೆ ಇದಕ್ಕೆ ಉತ್ತರ ಹೇಗೆ ಕೊಡಬೇಕು ಅಂತ ಹೇಳಿ. srinagar ಕ್ಕೆ ಬಂದಿದ್ದ ಎಲ್ಲಾ ಡ್ರೋನ್ಗಳು ಕೂಡ ಪುಡಿ ಪುಡಿಯಾಗಿದೆ. ಆಕಾಶದಲ್ಲೇನೆ ಎಲ್ಲಾ ಡ್ರೋನ್ಗಳನ್ನ ಪುಡಿಗಟ್ಟಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ನಾನು ಕರ್ನಾಟಕ ಪ್ರೈಮ್ ಟೈಮ್ನ ಶುರುವಲ್ಲೇ ಹೇಳಿದ್ದೆ, ಟರ್ಕಿಯ ಡ್ರೋನ್ಗಳನ್ನ ಪಟಾಕಿ ಹೊಡೆದಂಗೆ ಹೊಡೆದು ಹಾಕಿದ್ದು ಭಾರತದ ಸೇನಾಪಡೆ. ಚೀನಾದ ಕ್ಷಿಪಣಿಗಳನ್ನ ಕಸಕ್ಕೆ ಸಮಾನ ಮಾಡಿದ್ದು ಕೂಡ ಭಾರತದ ಸೇನಾಪಡೆ. ಇದರ ಜೊತೆ ಜೊತೆಗೆ ಚೀನಾದ JF-17, ಅಮೆರಿಕಾದ F-16 ಇದನ್ನೂ ಕೂಡ ನಾವು ಸಮರ್ಥವಾಗಿ ಎದುರಿಸ್ತೀವಿ ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ದು ಭಾರತದ ದಿಟ್ಟ ವಾಯುಪಡೆ, ಸೇನಾಪಡೆ. ಚೀನಾ ನಿರ್ಮಿತ defence system, air defence system HQ-9 ಭಾರತದ ಮುಂದೆ ಅದು ಏನೂ ಅಲ್ಲ ಅನ್ನೋದನ್ನ ಕೂಡ ತೋರಿಸಿದ್ದು ಭಾರತದ ಸೇನಾಪಡೆ. ಭಾರತದ ಸೇನಾಪಡೆಗೆ ಗೊತ್ತಿದೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ. ಕೆಲ ಸೈನಿಕರು ಕೂಡ ಗಾಯಾಳುಗಳಾಗ್ತಿದ್ದಾರೆ. ಅವರ ಈ ಶ್ರಮಕ್ಕೆ ಇಡೀ ಭಾರತೀಯರ ದೊಡ್ಡದೊಂದು ನಮನ ಇದೆ. ಭಾರತಕ್ಕೆ ಗೊತ್ತಿದೆ ಈಗಾಗ್ತಿರುವ ದಾಳಿ ಎಷ್ಟು ಪ್ರಖರವಾದದ್ದು ಅಂತ ಹೇಳಿ. ಅದರ ಜೊತೆ ಜೊತೆಗೆ ಭಾರತಕ್ಕೆ ಗೊತ್ತಿದೆ ಇದಕ್ಕೆ ಉತ್ತರ ಹೇಗೆ ಕೊಡಬೇಕು ಅಂತ ಹೇಳಿ. srinagar ಕ್ಕೆ ಬಂದಿದ್ದ ಎಲ್ಲಾ ಡ್ರೋನ್ಗಳು ಕೂಡ ಪುಡಿ ಪುಡಿಯಾಗಿದೆ. ಆಕಾಶದಲ್ಲೇನೆ ಎಲ್ಲಾ ಡ್ರೋನ್ಗಳನ್ನ ಪುಡಿಗಟ್ಟಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ನಾನು ಕರ್ನಾಟಕ ಪ್ರೈಮ್ ಟೈಮ್ನ ಶುರುವಲ್ಲೇ ಹೇಳಿದ್ದೆ, ಟರ್ಕಿಯ ಡ್ರೋನ್ಗಳನ್ನ ಪಟಾಕಿ ಹೊಡೆದಂಗೆ ಹೊಡೆದು ಹಾಕಿದ್ದು ಭಾರತದ ಸೇನಾಪಡೆ. ಚೀನಾದ ಕ್ಷಿಪಣಿಗಳನ್ನ ಕಸಕ್ಕೆ ಸಮಾನ ಮಾಡಿದ್ದು ಕೂಡ ಭಾರತದ ಸೇನಾಪಡೆ. ಇದರ ಜೊತೆ ಜೊತೆಗೆ ಚೀನಾದ JF-17, ಅಮೆರಿಕಾದ F-16 ಇದನ್ನೂ ಕೂಡ ನಾವು ಸಮರ್ಥವಾಗಿ ಎದುರಿಸ್ತೀವಿ ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ದು ಭಾರತದ ದಿಟ್ಟ ವಾಯುಪಡೆ, ಸೇನಾಪಡೆ. ಚೀನಾ ನಿರ್ಮಿತ defence system, air defence system HQ-9 ಭಾರತದ ಮುಂದೆ ಅದು ಏನೂ ಅಲ್ಲ ಅನ್ನೋದನ್ನ ಕೂಡ ತೋರಿಸಿದ್ದು ಭಾರತದ ಸೇನಾಪಡೆ. ಭಾರತದ ಸೇನಾಪಡೆಗೆ ಗೊತ್ತಿದೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ. ಕೆಲ ಸೈನಿಕರು ಕೂಡ ಗಾಯಾಳುಗಳಾಗ್ತಿದ್ದಾರೆ. ಅವರ ಈ ಶ್ರಮಕ್ಕೆ ಇಡೀ ಭಾರತೀಯರ ದೊಡ್ಡದೊಂದು ನಮನ ಇದೆ. ಭಾರತಕ್ಕೆ ಗೊತ್ತಿದೆ ಈಗಾಗ್ತಿರುವ ದಾಳಿ ಎಷ್ಟು ಪ್ರಖರವಾದದ್ದು ಅಂತ ಹೇಳಿ. ಅದರ ಜೊತೆ ಜೊತೆಗೆ ಭಾರತಕ್ಕೆ ಗೊತ್ತಿದೆ ಇದಕ್ಕೆ ಉತ್ತರ ಹೇಗೆ ಕೊಡಬೇಕು ಅಂತ ಹೇಳಿ.
srinagar ಕ್ಕೆ ಬಂದಿದ್ದ ಎಲ್ಲಾ ಡ್ರೋನ್ಗಳು ಕೂಡ ಪುಡಿ ಪುಡಿಯಾಗಿದೆ. ಆಕಾಶದಲ್ಲೇನೆ ಎಲ್ಲಾ ಡ್ರೋನ್ಗಳನ್ನ ಪುಡಿಗಟ್ಟಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ನಾನು ಕರ್ನಾಟಕ ಪ್ರೈಮ್ ಟೈಮ್ನ ಶುರುವಲ್ಲೇ ಹೇಳಿದ್ದೆ, ಟರ್ಕಿಯ ಡ್ರೋನ್ಗಳನ್ನ ಪಟಾಕಿ ಹೊಡೆದಂಗೆ ಹೊಡೆದು ಹಾಕಿದ್ದು ಭಾರತದ ಸೇನಾಪಡೆ. ಚೀನಾದ ಕ್ಷಿಪಣಿಗಳನ್ನ ಕಸಕ್ಕೆ ಸಮಾನ ಮಾಡಿದ್ದು ಕೂಡ ಭಾರತದ ಸೇನಾಪಡೆ. ಇದರ ಜೊತೆ ಜೊತೆಗೆ ಚೀನಾದ JF-17, ಅಮೆರಿಕಾದ F-16 ಇದನ್ನೂ ಕೂಡ ನಾವು ಸಮರ್ಥವಾಗಿ ಎದುರಿಸ್ತೀವಿ ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ದು ಭಾರತದ ದಿಟ್ಟ ವಾಯುಪಡೆ, ಸೇನಾಪಡೆ. ಚೀನಾ ನಿರ್ಮಿತ defence system, air defence system HQ-9 ಭಾರತದ ಮುಂದೆ ಅದು ಏನೂ ಅಲ್ಲ ಅನ್ನೋದನ್ನ ಕೂಡ ತೋರಿಸಿದ್ದು ಭಾರತದ ಸೇನಾಪಡೆ. ಭಾರತದ ಸೇನಾಪಡೆಗೆ ಗೊತ್ತಿದೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ, ಕೆಲ ಸೈನಿಕರು ಕೂಡ ಗಾಯಾಳುಗಳಾಗ್ತಿದ್ದಾರೆ. ಅವರ ಈ ಶ್ರಮಕ್ಕೆ ಇಡೀ ಭಾರತೀಯರ ದೊಡ್ಡದೊಂದು ನಮನ ಇದೆ. ಭಾರತಕ್ಕೆ ಗೊತ್ತಿದೆ ಈಗಾಗ್ತಿರುವ ದಾಳಿ ಎಷ್ಟು ಪ್ರಖರವಾದದ್ದು ಅಂತ ಹೇಳಿ. ಅದರ ಜೊತೆ ಜೊತೆಗೆ ಭಾರತಕ್ಕೆ ಗೊತ್ತಿದೆ ಇದಕ್ಕೆ ಉತ್ತರ ಹೇಗೆ ಕೊಡಬೇಕು ಅಂತ ಹೇಳಿ. srinagar ಕ್ಕೆ ಬಂದಿದ್ದ ಎಲ್ಲಾ ಡ್ರೋನ್ಗಳು ಕೂಡ ಪುಡಿ ಪುಡಿಯಾಗಿದೆ. ಆಕಾಶದಲ್ಲೇನೆ ಎಲ್ಲಾ ಡ್ರೋನ್ಗಳನ್ನ ಪುಡಿಗಟ್ಟಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ನಾನು ಕರ್ನಾಟಕ ಪ್ರೈಮ್ ಟೈಮ್ನ ಶುರುವಲ್ಲೇ ಹೇಳಿದ್ದೆ, ಟರ್ಕಿಯ ಡ್ರೋನ್ಗಳನ್ನ ಪಟಾಕಿ ಹೊಡೆದಂಗೆ ಹೊಡೆದು ಹಾಕಿದ್ದು ಭಾರತದ ಸೇನಾಪಡೆ. ಚೀನಾದ ಕ್ಷಿಪಣಿಗಳನ್ನ ಕಸಕ್ಕೆ ಸಮಾನ ಮಾಡಿದ್ದು ಕೂಡ ಭಾರತದ ಸೇನಾಪಡೆ. ಇದರ ಜೊತೆ ಜೊತೆಗೆ ಚೀನಾದ JF-17, ಅಮೆರಿಕಾದ F-16 ಇದನ್ನೂ ಕೂಡ ನಾವು ಸಮರ್ಥವಾಗಿ ಎದುರಿಸ್ತೀವಿ ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ದು ಭಾರತದ ದಿಟ್ಟ ವಾಯುಪಡೆ, ಸೇನಾಪಡೆ. ಚೀನಾ ನಿರ್ಮಿತ defence system, air defence system HQ-9 ಭಾರತದ ಮುಂದೆ ಅದು ಏನೂ ಅಲ್ಲ ಅನ್ನೋದನ್ನ ಕೂಡ ತೋರಿಸಿದ್ದು ಭಾರತದ ಸೇನಾಪಡೆ. ಭಾರತದ ಸೇನಾಪಡೆಗೆ ಗೊತ್ತಿದೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ, ಕೆಲ ಸೈನಿಕರು ಕೂಡ ಗಾಯಾಳುಗಳಾಗ್ತಿದ್ದಾರೆ. ಅವರ ಈ ಶ್ರಮಕ್ಕೆ ಇಡೀ ಭಾರತೀಯರ ದೊಡ್ಡದೊಂದು ನಮನ ಇದೆ. ಭಾರತಕ್ಕೆ ಗೊತ್ತಿದೆ ಈಗಾಗ್ತಿರುವ ದಾಳಿ ಎಷ್ಟು ಪ್ರಖರವಾದದ್ದು ಅಂತ ಹೇಳಿ. ಅದರ ಜೊತೆ ಜೊತೆಗೆ ಭಾರತಕ್ಕೆ ಗೊತ್ತಿದೆ ಇದಕ್ಕೆ ಉತ್ತರ ಹೇಗೆ ಕೊಡಬೇಕು ಅಂತ ಹೇಳಿ. srinagar ಕ್ಕೆ ಬಂದಿದ್ದ ಎಲ್ಲಾ ಡ್ರೋನ್ಗಳು ಕೂಡ ಪುಡಿ ಪುಡಿಯಾಗಿದೆ. ಆಕಾಶದಲ್ಲೇನೆ ಎಲ್ಲಾ ಡ್ರೋನ್ಗಳನ್ನ ಪುಡಿಗಟ್ಟಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ನಾನು ಕರ್ನಾಟಕ ಪ್ರೈಮ್ ಟೈಮ್ನ ಶುರುವಲ್ಲೇ ಹೇಳಿದ್ದೆ, ಟರ್ಕಿಯ ಡ್ರೋನ್ಗಳನ್ನ ಪಟಾಕಿ ಹೊಡೆದಂಗೆ ಹೊಡೆದು ಹಾಕಿದ್ದು ಭಾರತದ ಸೇನಾಪಡೆ. ಚೀನಾದ ಕ್ಷಿಪಣಿಗಳನ್ನ ಕಸಕ್ಕೆ ಸಮಾನ ಮಾಡಿದ್ದು ಕೂಡ ಭಾರತದ ಸೇನಾಪಡೆ.
ಇದರ ಜೊತೆ ಜೊತೆಗೆ ಚೀನಾದ JF-17, ಅಮೆರಿಕಾದ F-16 ಇದನ್ನೂ ಕೂಡ ನಾವು ಸಮರ್ಥವಾಗಿ ಎದುರಿಸ್ತೀವಿ ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ದು ಭಾರತದ ದಿಟ್ಟ ವಾಯುಪಡೆ, ಸೇನಾಪಡೆ. ಚೀನಾ ನಿರ್ಮಿತ defence system, air defence system HQ-9 ಭಾರತದ ಮುಂದೆ ಅದು ಏನೂ ಅಲ್ಲ ಅನ್ನೋದನ್ನ ಕೂಡ ತೋರಿಸಿದ್ದು ಭಾರತದ ಸೇನಾಪಡೆ. ಭಾರತದ ಸೇನಾಪಡೆಗೆ ಗೊತ್ತಿದೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ, ಕೆಲ ಸೈನಿಕರು ಕೂಡ ಗಾಯಾಳುಗಳಾಗ್ತಿದ್ದಾರೆ. ಅವರ ಈ ಶ್ರಮಕ್ಕೆ ಇಡೀ ಭಾರತೀಯರ ದೊಡ್ಡದೊಂದು ನಮನ ಇದೆ. ಭಾರತಕ್ಕೆ ಗೊತ್ತಿದೆ ಈಗಾಗ್ತಿರುವ ದಾಳಿ ಎಷ್ಟು ಪ್ರಖರವಾದದ್ದು ಅಂತ ಹೇಳಿ. ಅದರ ಜೊತೆ ಜೊತೆಗೆ ಭಾರತಕ್ಕೆ ಗೊತ್ತಿದೆ ಇದಕ್ಕೆ ಉತ್ತರ ಹೇಗೆ ಕೊಡಬೇಕು ಅಂತ ಹೇಳಿ. srinagar ಕ್ಕೆ ಬಂದಿದ್ದ ಎಲ್ಲಾ ಡ್ರೋನ್ಗಳು ಕೂಡ ಪುಡಿ ಪುಡಿಯಾಗಿದೆ. ಆಕಾಶದಲ್ಲೇನೆ ಎಲ್ಲಾ ಡ್ರೋನ್ಗಳನ್ನ ಪುಡಿಗಟ್ಟಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ನಾನು ಕರ್ನಾಟಕ ಪ್ರೈಮ್ ಟೈಮ್ನ ಶುರುವಲ್ಲೇ ಹೇಳಿದ್ದೆ, ಟರ್ಕಿಯ ಡ್ರೋನ್ಗಳನ್ನ ಪಟಾಕಿ ಹೊಡೆದಂಗೆ ಹೊಡೆದು ಹಾಕಿದ್ದು ಭಾರತದ ಸೇನಾಪಡೆ. ಚೀನಾದ ಕ್ಷಿಪಣಿಗಳನ್ನ ಕಸಕ್ಕೆ ಸಮಾನ ಮಾಡಿದ್ದು ಕೂಡ ಭಾರತದ ಸೇನಾಪಡೆ. ಇದರ ಜೊತೆ ಜೊತೆಗೆ ಚೀನಾದ JF-17, ಅಮೆರಿಕಾದ F-16 ಇದನ್ನೂ ಕೂಡ ನಾವು ಸಮರ್ಥವಾಗಿ ಎದುರಿಸ್ತೀವಿ ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ದು ಭಾರತದ ದಿಟ್ಟ ವಾಯುಪಡೆ, ಸೇನಾಪಡೆ. ಚೀನಾ ನಿರ್ಮಿತ defence system, air defence system HQ-9 ಭಾರತದ ಮುಂದೆ ಅದು ಏನೂ ಅಲ್ಲ ಅನ್ನೋದನ್ನ ಕೂಡ ತೋರಿಸಿದ್ದು ಭಾರತದ ಸೇನಾಪಡೆ. ಭಾರತದ ಸೇನಾಪಡೆಗೆ ಗೊತ್ತಿದೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿ.